ಬಸಣ್ಣ, ನಿಂತ್ಕೊ ನಿಂತ್ಕೊ ಬಸಣ್ಣ. ಏನ್ರಿ ಅಣ್ಣ, ಆರಾಮದಿರ್ಯಾ?
ಆರಾಮದ್ರಣ್ಣ, ನೀವ್ರಿ?
ಏನು ಇಡೀ ಕರ್ನಾಟಕ ತುಂಬಾ ನಿಮ್ದಾರಿ ದೊಡ್ಡ ಹವಾ.
ಏನಿಲ್ಲಣ್ಣ, ಹೆತ್ತವ್ರ ಪುಣ್ಯವ, ಮ್ಯಾಗಿನ ದೇವ್ರ ಪುಣ್ಯವ, ಜನರ ಪುಣ್ಯವ, ಅವ್ರಿಂದ ಹೆಸರಾಗಿದ್ರೆ ಮತ್ತೇನಿಲ್ಲ.
ಆಯ್ತಣ್ಣ, ಆಯ್ತಣ್ಣ, ಇಷ್ಟ ಬೆಳೆಯೋಣ.
Thanks ಅಣ್ಣ, thanks.
ಏನು ಇಡೀ ಎಲ್ಲಲ್ಲಿ ಬರೇ ಬೊಂಬಾಟ್ ಬಸಣ್ಣ ಅಂತಾರೆ.
ಅಣ್ಣ, ದೇವ್ರ ಪುಣ್ಯವಲ್ಲ, ಅಭಿಮಾನಿಗಳ ಆಶೀರ್ವಾದ.
ಏ ಬಾಳ ನಾವು ನೋಡ್ತೀವಿ ಅಣ್ಣ, ಬಾಳ ಚೆನ್ನಾಗಿ ಮಾಡ್ತೀರಿ.
Thanks ರೀ ಅಣ್ಣ, thanks ರೀ.
ಹಿಂಗೆ
ನೀವು ಕೂಡ ಏನ್ರಿ, ನೀವು ಭಾರಿ ಮಾಡ್ತಿರಲ್ಲ, ಅದ್ಭುತವಾಗಿ ಕಿರುಚಿತ್ರವನ್ನು ಮಾಡ್ತೀರಿ. ನಿಮ್ಮ ವಿಡಿಯೋ ಕಡಿಮೆ ಇರ್ತಾವು, ನೀವು ಭಾರಿ ಸಖತ್ತಾಗಿರ್ತಾವಲ್ಲ.
ಅಣ್ಣ, ನಾವೇನು ಕುರಿಕಾದರು ಹಂಗೆ ತಿಳಿದಷ್ಟು ಮಾಡ್ತಾ ಇದೀವಿ.
ಮತ್ ನಾವು ಕುರಿಕಾದವರು.
ನಿಮ್ಮಷ್ಟು ಬೊಂಬಾಟ್ ಇಲ್ಲ ನಮ್ದು.
ಆಗ್ಲಿ, ನಮ್ಗ ಬೊಂಬಾಟ್ ಅಂತ ಇಟ್ಟಿದ್ದ ಅಭಿಮಾನಿಗಳು, ನಮ್ಮ ಮಂಜುನಾಥ ಅಭಿಮಾನಿಗಳು ಅಂತೇಳಿ ಅವ್ರಿಗೆ ಹೆಸರು ಸಿಕ್ಕೈತೆ. ಅಭಿಮಾನಿಗಳಿಂದ ಬೊಂಬಾಟ್ ಅಂತ ಸಿಕ್ಕಿದ್ ನನಗೆ ಹೆಸರು.
ಹೌದು.
ನಿಮಗೂ ಒಂದು ಹೆಸರು ಸಿಗಲಿ, ನೀವು ಒಂದು ಮಟ್ಟಕ್ಕೆ ಬೆಳೀಲಿ, ನಿಮ್ಮನ್ನು ಜನ ಗುರುತಿಸಿ ಗುರುತಿಸಿ ಹೆಜ್ಜೆ ಹೆಜ್ಜೆಗೆ ಗುರುತಿಸುವಂಗ.
ಆಯ್ತಣ್ಣ, ನಿಮ್ಮಂತರ ಆಶೀರ್ವಾದ. ಚಲೋದ ಹಾಡಾಡೋಣ.
ಚಲೋದಂದ್ರೆ ಅದನ್ನ ಹಾಡ್ಬೇಕಣ್ಣ.
ಒಂದು ಜಾನಪದ ಹಾಡೋಣ.
ಜಾನಪದ ನಾ 700 700 ಹಾಡಾಡೇನು. ಮತ್ತೆ ಅದ್ರಾಗ ನಿಮ್ಗೆ ಇಷ್ಟ ಆಗ್ತೈತಿ ಯಾವ್ದು ಹಾಡ?
ನಮಗೆ ಅದು ಬ್ಯಾಡ ಅಂತ ಬಿಟ್ಟೇನು ಸುಮ್ಮನೆ ಅಂತ.
ಬ್ಯಾಡ ಅಂತ ಬಿಟ್ಟೆ ಸುಮ್ಮನೆ ಅಂದ್ರೆ ನೋಡ್ರಣ್ಣ, ಬ್ಯಾಡ ಅಂತ ಬಿಟ್ಟರೆ ಸುಮ್ಮನೆ ಹಾಡ ಹಾಡ್ತನು. ಆ ಹಾಡಿನಕ್ಕಿಂತ ಮುಂಚೆ ಎರಡು ಸತ್ಯ ಹೇಳ್ತಾನು. ಯಾಕಪ್ಪ ಅಂದ್ರೆ ಈ ಹಾಡ ಯಾವ ಎಳೆದಾಗ ಬರ್ತು, ಯಾವ ಎಳೆದಾಗ ಹಾಡಿದೋ ಗೊತ್ತಿಲ್ಲ. ಆದ್ರೆ ಇದು ನಮ್ಮ ಹಣೆ ಬರವನ್ನ ಚೇಂಜ್ ಮಾಡ್ತಾರೆ ಹಾಡು.
ಹೌದು.
ಹೇಳ್ತಿದ್ರೆ ನಿಮಗೆ ಕೇಳ್ರಿ, ಎರಡು ಹಾಡ್ತು. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೂರಿದ್ರ ಹರದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಹೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ. ಓಕೆ.
ಅಬಾಬಾಬಾಬಾಬಾ, ಏನು ಸೂಪರ್ ಆಗಿ ಆಡಿದ್ರಣ್ಣ. ನೋಡಿ, ಬೊಂಬಾಟ ಬಸಣ್ಣವರು ಬ್ಯಾಡಂತ ಬಿಟ್ಟೇನೆ ಸುಮ್ಮನ ಇಡೀ ಕರ್ನಾಟಕ ತುಂಬ ವೈರಲ್ ಆಗಿ ಎಲ್ಲೆಲ್ಲೋ ಜನಗಳನ್ನ ಅದಕ್ಕೆ ಎಷ್ಟೋ ಮಂದಿ ಅಭಿಮಾನಿಗಳಾಗಿದ್ರು. ಇವತ್ತು ನಮ್ಮ ತಾಕ್ ಬಂದಕ್ಕೆ ನನಗೆ ಬಹಳ ಖುಷಿಯಾಗಿ ಆ ಹಾಡು ಹಾಡಿಸ್ಬೇಕಂತ ನನಗೆ ಅಪೇಕ್ಷೆ ಆಗಿತ್ತು, ಹಾಡ್ಸೀನಿ. ಮುಂದೆ ನಿಮ್ಮೆಲ್ಲರ ಕಣ್ಣು ಮುಂದೆ ಈ ಹಾಡು, ಈ ವಿಡಿಯೋ ಬರ್ತಾ ಇದೆ ನೋಡಿ.
ಅಣ್ಣ, ಅಣ್ಣ, ಬಸಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ನಮಸ್ಕಾರ, ಹೇಳ್ರಿ.
ನಾವು ಅಣ್ಣ ಇಲ್ಲಿ ಗುನ್ನಾಳಿಂದ ಬಂದಿದ್ವಿ ಅಣ್ಣ.
ಹಾ ಅಣ್ಣ.
ನಿಮ್ಮ ಅಪ್ಪಟ್ಟ ಅಭಿಮಾನ ಅಣ್ಣ.
ಏ, thanks ಅಣ್ಣ, thanks.
ಅಣ್ಣ, ನಿಮ್ಮೂರ್ ಕಡೆ ಒಂದು ಕನ್ಯಾ ಅದ ಅಣ್ಣ.
ಕನ್ಯನ?
ಹ್ಞೂ ಅಣ್ಣ.
ಎದಕ್ಕೊಲೆ?
ಮದುವೆ ಹಾಕು ಅಣ್ಣ.
ನನಗ ಕನ್ಯಾ ಸಿಗೋಲ್ವಾ? ನಿಮ್ಮೂರಾಗ ಒಂದು ಹುಡುಕ ನನಗ.
ನಿನಗ್ ಬೇಕಾ ಅಣ್ಣ?
ಹಾ.
ಅಂದಂಗ ನಿನ್ನ ಹೆಸರು ಏನಣ್ಣ?
ಯಾರು ತಗೊಲ್ಲ. ಅಭಿಮಾನಿ ಅಂತೀವಿ, ಹೆಸರು ಗೊತ್ತಿಲ್ಲ ಅಣ್ಣ?
ಇಲ್ಲ ಅಣ್ಣ, ಮರ್ತು ಬಿಟ್ಟಿದ್ದೆ ಅಣ್ಣ.
ಮತ್ತೆ ಕನ್ಯೆ ಕನ್ಯೆ ನನಗ ಸಿಗೋಲ್ಲ ಕನ್ಯೆ.
ಹೊಳಸ್ ಕಡೆ. ನಮ್ಮ ಬೊಂಬಾಟ ಬಸಣ್ಣವ್ರು ನೋಡ್ಬೇಕಂತ ಎಷ್ಟೋ ದಿನದಿಂದ ಅನ್ಕೊಂಡಿದ್ದೆ, ಆದ್ರ ಸಿಗ್ಲಿಲ್ಲ. ಇವತ್ತು ನಮ್ಮ ಅದೃಷ್ಟ ಏನ ಗೊತ್ತಿಲ್ಲ, ಇವತ್ತು ನಮ್ಮ ಅಂಜಿನ ದೇವಿ ಬೆಟ್ಟಕ್ಕೆ ಬಂದಿದ್ರು, ನಮ್ಮ ಗ್ರಾಮಕ್ಕೆ ಬಂದ್ರು. ಅಲ್ಲಿ ಅವಸರ ಬಸರ ಆಯ್ತು. ಇವತ್ತು ಸಿಡ್ಲುಬಾಯಿ ಗ್ರಾಮಕ್ಕೆ ಬಂದು ಅಣ್ಣವರಿಗೆ ನಾವು ಒಂದು ಚಿಕ್ಕ ಬಡ ಕಲಾವಿದರು ಒಂದು ಚಿಕ್ಕ ಸನ್ಮಾನವನ್ನು ಮಾಡಿದ್ದೇವೆ. ಅದನ್ನ ದೊಡ್ಡದಾಗಿ ತಗೊಂತಾರಂತ ನಾನು ಅನ್ಕೊಂಡಿರ್ತೀನಿ.
ಬಡ ಕಲಾವಿದರಂತ ಏನಿಲ್ಲ, ಇವರು ಒಬ್ಬ ತುಂಬಾ ಒಳ್ಳೆ ಅದ್ಭುತ ಕಲಾವಿದರಂತ ಅದಾರು. ತಾವೆಲ್ಲರೂ ಕೂಡ ನೋಡಿದಿರಿ. ರಾಮು ಎಮ್ಮ ಉಗ್ನಟ್ಟಿ ಅವರಂತೇಳಿ ತುಂಬಾ ಅದ್ಭುತವಾದಂತಹ ಸಾಹಿತ್ಯಗಾರರು. ಈ ನಿಮ್ಮ ಕಲಾವಿದನನ್ನ ಬೆಳೆಸಿ ಹಾರೈಸಿ ಹರಿಸಿರಿ ಅಂತ ಕೇಳ್ಕೊತೀವಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮಸ್ಕಾರ.
ರಾಮಣ್ಣವರಿಂದ ಬೊಂಬಾಟ ಬಸಣ್ಣವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅಣ್ಣವ್ರದ್ದು ಫೋಟೋವನ್ನ ಮಾಡಿಸಿದ್ದಾರೆ.
ಸ್ಟಾರ್ಟ್ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಬೊಂಬಾಟ ಬಸಣ್ಣವರು ಗದಗಿನಲ್ಲಿದ್ದ ಅಂಜಿನ ದೇವ್ ಬೆಟ್ಟಕ್ಕೆ ಬಂದು ಮತ್ತೆ ನಮ್ಮ ಚಿಕ್ಕಸುಳಿಕೇರಿ ಗ್ರಾಮಕ್ಕೆ ಬಂದ್ರು. ಇವತ್ತು ನಮ್ಮ ಮಕ್ಕಳು, ನಮ್ಮ ಮಗ, ನಮ್ಮ ಹೆಣ್ಮಕ್ಳು ಇವತ್ತೆಲ್ಲರೂ ಅವರು ಬಹಳ ಸಂತೋಷದಿಂದ ಇವತ್ತು ನಮ್ಮ ಹೋಟೆಲ್ದಾಗ ಬಂದು ಬಜ್ಜಿ ತಿಂದಿದ್ದಾರೆ. ಕಲಾವಿದರಂದ್ರೆ ಒಂದು ದೇವ್ರ ಸಮ. ಅದರಂತೆ ಇವತ್ತು ನಮ್ಮ ಮನೆಗೆ ದೇವ್ರು ಬಂದಂಗ ಆಗೈತಿ. ಅದಕ್ಕೆ ಬಹಳ ಖುಷಿ ಆಯ್ತು. ನಮ್ಮ ಬೊಂಬಾಟ ಬಸಣ್ಣವರು ಒಂದ್ ಎರಡು ಮಾತು ಮಾತಾಡ್ತಾರೆ.
ಇವತ್ತ ಕಾರಣ ಏನಪ್ಪಾ ಅಂದ್ರೆ ಆಂಜನೇಯರ ಬೆಟ್ಟಕ್ಕೆ ಬಂದಿದ್ದು, ಅಲ್ಲಿ ಆಂಜನೇಯನ ದರ್ಶನ ಮಾಡಿದ್ರು. ದುರ್ಗಪ್ಪನವ್ರ ಪೂರ್ಣ ಸಿದ್ಧಿ ನಿಮ್ಮ ಊರಲ್ಲಿ ಐತ್ರ ಅಂತೇಳಿ ಇಂತಲ್ಲಿ ಐತೆ ಅಂತ ಹೇಳಿದ್ರು. ಇವತ್ತು ಇಲ್ಲಿ ಬಂದೆವು ದುರ್ಗಪ್ಪನವರ ಚಾದ ಅಂಗಡಿಗೆ. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಬಜ್ಜಿ ಕೂಡ ಮಾಡಿದ್ರು, ತುಂಬಾ ಸೂಪರ್ ಆಗಿದ್ರು. ಎಲ್ಲರಿಗೂ ನಮಸ್ಕಾರ.
ಇವತ್ತು ಇಲ್ಲಿ ಬರ್ತಾರೋ ಇಲ್ಲ ಅನ್ಕೊಂಡಿದ್ವಿ, ಆದ್ರೂ ಬಂದ್ರು. ನಮ್ಮ ಪುಣ್ಯ. ಕಲಾವಿದರು ಇಂಥ ಸಣ್ಣ ಹಳ್ಳಿಗೆ ಬಂದಿದ್ದಾರೆ, ನನಗೆ ಬಹಳ ಖುಷಿ ಆಯ್ತು. ನಮ್ಮ ಪಂಪಣ್ಣ ಬಂದಿದ್ದಾನೆ, ಅವರು ಕೂಡ ಅವ್ರ ಅಭಿಮಾನಿ. ಇಲ್ಲೆಲ್ಲ ತುಂಬಾ ಜನಗಳು ಅವ್ರ ಅಭಿಮಾನಿಗಳದಾರ. ಇವತ್ತು ಬಹಳ ಖುಷಿ ಆಯ್ತು ನಮ್ಗೆ. ನಾವು ಒಂದಿನ ಅವ್ರ ಊರಿಗೆ ಹೋಗ್ತೀವಿ. ನಮಸ್ಕಾರ, ನಮಸ್ಕಾರ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಹಿಂಗೆ ಇರ್ಲಿ ನಮ್ಮಂತ ಬಡ ಕಲಾವಿದರ ಮೇಲೆ. ನಮಸ್ಕಾರ.
ಚಿತ್ರವನ್ನು ಮಾಡಿ ರಾಜ್ಯಾದ್ಯಂತ ಗುರುತನ್ನ ಪಡೆದಾರು. ಆದ ಕಾರಣ ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಐತಿ, Durugappa kambali ಅಲ್ರಿ? ಹೌದು, Durugappa kambali ಅಂತ ಯೂಟ್ಯೂಬ್ ಚಾನಲ್ ಐತಿ. ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡ್ರಿ ಹಾಗೂ ಇವ್ರಿಗೂ ಕೂಡ ಸಪೋರ್ಟ್ ಅನ್ನು ಮಾಡ್ರಿ ಅಂತ ನಮ್ಮಲ್ಲಿ ಕೇಳ್ಕೊತೀವಿ. ಎಲ್ಲರಿಗೂ ನಮಸ್ಕಾರ. ಬರೋಣ್ರಿ ಏನ ನಮ್ಮೂರ್ ದೂರ ಐತಿ, ಹೋಗಿ ಬರ್ತಾವ್ರಿ.
ಎಲ್ಲರ ಆಶೀರ್ವಾದ. ಹೋಯ್ ಬೇಡ, ಮತ್ತೆ ಸಿಗೋಣ.
ಹಾ, ಹೋಗಿ ಬರ್ತಾವ. ಹಾ ಹಾ ಅಣ್ಣ.
ಆಯ್ತಣ್ಣ, ಆಯ್ತು.